ಏನೇ ಕಮ್ಮಿ ಮಾಡಿದೆ ನನ್ ನಾನು ಏನ್ ಕಮ್ಮಿ ಮಾಡಿದೆ ಚಿನ್ನಿ?
ಜಾಸ್ತಿ ಮೂಡ್ ಬಂದ್ರೆ ಚಿಪ್ಪಕ್ ಇಷ್ಟನಾ, ಇಲ್ಲ ನಿಮ್ದು ಚೀಪಿಸ್ಕೊಳಕ್ ಇಷ್ಟನಾ? ನಂದೇ ಚೀಪಿಸ್ಕೊಳಕ್ ಇಷ್ಟ. ಊಹೆ ಮಾಡ್ಕೊಂಡ್ರೇನೆ ಸ್ವರ್ಗ.
ಇದು ಎ I video.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲ ಈ ರೀತಿ ಮಾಡ್ತಾರೆ.
ಮೊದಲನೇ ಗಂಡನನ್ನ ನೀವು ಒಪ್ಕೊಳ್ಳಿಲ್ಲ, ಎರಡನೇ ಗಂಡನ ಜೊತೆ ಬದುಕ್ಲಿಲ್ಲ, ಮೂರನೇವ್ರ ಮೇಲೆ ನಂಬಿಕೆ ಇದೆ ಅಂತ ಈಗ ಹೇಳ್ತೀರಿ. ಮೂರ್ ತಿಂಗಳಾದ್ಮೇಲೆ
ಮೊದಲನೇ ಗಂಡಲ್ವ ಅಥವಾ ಮೂರನೇ ಗಂಡಂತೆ.
ನಾನು ಆಲ್ರೆಡಿ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ.
ಅಕ್ಕ, ನೀನ್ ಯಾರನ್ನ ಪ್ರೀತಿಸ್ತಾ ಇದೀಯ ಅಂತ ನಂಗೆ ಗೊತ್ತಾಗೋಯ್ತು. ಇವ್ ಅಂಕಲ್ನ ತಾನೆ? ಈ ಅಂಕಲ್ ವಿಷಯ ಗೊತ್ತಾಗ್ಬಿಟ್ಟು ಚಡ್ಡಿಲಿ ಡ್ಯಾನ್ಸ್ ಹೊಡಿತಾನೆ. ಇನ್ನೊಬ್ಬ ಲವರ್ ನೋಡಿದ್ರೆ ನನಗೆ ಮೆಸೇಜ್ ಮಾಡಿಲ್ಲ, ಫೋನ್ ಮಾಡಿಲ್ಲ ಅಂತ ಫೀಲ್ ಆಗವಳೆ ಇಲ್ಲಿ.
ಫೋನ ಮಾಡಿಲ್ಲ ಯಾಕೋ ನನ್ನ ಲವರ.
ಇವರಿಬ್ಬರು ಜಗಳದಲ್ಲಿ ಅಲ್ಲಿ ವಯಸ್ಸಾಗಿರೋ ಮಗಳನ್ನೇ ಮರ್ತ್ಬಿಟ್ಟವ್ರೆ.
ಹದಿನೆಂಟಾಯ್ತು.
ಗಂಗಕ್ಕ, ಇವ್ರಗ ನೀನೇ ನ್ಯಾಯ ಕೊಡು.
ಓಹೋ, ನ್ಯಾಯಸ್ಥಾನ.
ಏನು ನಮ್ ಗಂಗಕ್ಕ ನ್ಯಾಯ ಕೊಡ್ಸಲ್ಲ ಅಂತನಾ? ನಮ್ ಗಂಗಕ್ಕ ಎಲ್ಲೆಲ್ಲೆಲ್ಲ ನ್ಯಾಯ ಹೇಳ್ಬಿಟ್ಟು ಬಂದವಳು ಗೊತ್ತಾ?
Islamia, Namibia, Nigeria, Colombia, Australia, Romania.
ಇದೇ ತರ ನಗಾಡ್ಕೊಂಡು ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಅಕೌಂಟ್ ನ ಫಾಲೋ ಮಾಡ್ಕೊಳ್ಳಿ.
भाभी फुटबॉल फोड़ेगी, फुटबॉल फोड़ेगी।
ಮಜಾ ಏನ್ ಮಾತಾಡಂಗಿಲ್ಲ.
मजा आएगा, फोड़ो भाभी फोड़ो।
ಆ
अरे भाभी, अरे वो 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 छोरो छोरी फुटबॉल फुटबॉल ही भागी क्यों? अरे अरे भाभी मत ही करो, मत ही करो, भैया की चिक्की तोड़ दोगा तुम। अरे भाभी मत करो, भैया की चिक्की टूट जाएगी। अरे चिक्की टूट जाएगी।
ಅವ್ನ್ ಕತೆ ಏನಾಗಬೇಕೆ ಬೇಡ ಈಗ.
तोड़ दी, अंडा फोड़ी।
ಮುಗ್ದೋಯ್ತು ಅವನ್ ಕತೆ.
ए छोरा घोंसलेट ला तो रे, अब घोंसला में आग लगाऊंगा।
ಅಣ್ಣನ್ಗೊಂದ್ ನೈಂಟಿ ಹಾಕ್ಸು, ನಿನ್ ಚಳಿ ಗಿಳಿ ಎಲ್ಲ ಕಿತ್ಕೊಂಡೈತ.
ನೈಂಟಿ.
ಅಕ್ಕನ್ಗೆ ಸಾ ಸ್ವೆಟರ್ ಬೇಕು.
ಕಾಫಿ ಕೊಡ್ಲಾ? ಟೀ ಕೊಡ್ಲಾ? ಮತ್ತೇನ್ ಬೇಕು?
ಅಣ್ಣನ ಹತ್ರ ಬೋಂಡ ಎಲ್ಲ ಐತೆ, ಬಾಳೆಕಾಯಿ ಬಜ್ಜಿ.
ತರ ಬೋಂಡ ಇದ್ದಂಗೆ ಇದೆ, ನೀನು ಬೇರೆ ಬೋಂಡ ಬೇಕಾ? ರೇಷ್ಮಾ, ಏನೇ ನಾಗೋ?
ಏನಕ್ಕ ಹಂಗೆ ಬಾಯಿ ಬಿಟ್ಕ ರೆಡಿ ಆಗ್ಬಿಟ್ಟಿದೆ.
ಈ ತರನು ಮಾಡ್ತಾರಲ್ಲಪ್ಪ.
ಸದ್ಯ ಅಣ್ಣ ಎಲ್ಲೋ ಬೋಂಡ ತಂದ್ ಕೊಟ್ಟವನೆ. ಅಣ್ಣನ್ ಬಾಳಕಾಯಿ ಬಜ್ಜಿನ ಅಗದು ಬಿಟ್ಲು ಅನ್ಕೊಬಿಟ್ಟೆ.
ಇಂಚೇನು ಯೂಸ್ ಮಾಡ್ಬಿಟ್ರೆ ಜನ ಪ್ರಪಂಚ ಹೋ.
ಬೋಂಡ ಬೇಕು, ಬೋಂಡ ಬೇಕು.
ಅಯ್ಯೋ ಅಯ್ಯೋ. ಏನೋ ಬರ್ತು ನಿನಗೆ. ಥೂ.
ವಿಡಿಯೋನ ಕೊನೆ ತನಕ ನೋಡಿ. ನೀವು ಬತ್ತು ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ, ಜಸ್ಟ್ ಕಿಡಿಂಗ್. ಕರೆಕ್ಟ್ ಆಗಿ ಹೇಳಿದ್ಯಾ ಬುಡಾಕ. ಅವ್ನ ಮುಖ ನೋಡಿ ಎಮ್ಮೆ ತಿಕ್ಕಾಗೈತೆ. ಕಾಫಿಗ್ ಸಕ್ಕರೆ ಅದೇ ತಿಕ್ಕ ತೊಳೆಕ್ ನೀರ್ ಹಾಕ್ಬಿಡುಗರು.
ಬ್ರೋ, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೆ. ಅವ್ರಿಗೆ ಐಫೋನ್ ಕೇಳಲು ಕೊಡ್ತೆ, ಚೂಡಿದಾರ ಕೇಳಲು ಕೊಡ್ತೆ.
ಮಂಜಣ್ಣ, ನೀನ್ ಎಲ್ಲಾನು ಕೊಡ್ಸಿದ್ಯಾ? ಕಾರ್ ಒಂದ್ ಬಿಟ್ಟು ಯಾವನೋ ಕಾರ್ ಕೊಟ್ಬಿಟ್ಟವನೆ, ಅದಕ್ಕೆ ನೀನ್ ಎಕ್ಸ್ಪ್ರೆಸ್ ಹೈವೇ ಮೇಲೆ ಹೊಟ್ಟೋಗೋಳೆ ಅವಳು.
ತಿಂಗಳಿಂದ ಲವ್ ಮಾಡಿ ನಮ್ಮ ಹುಡುಗಿ ಬಿಟ್ಕೊಡಕ್ ಆಗುತ್ತಾ ಮಚ್ಚ?
ಹಾಗಲ್ಲ ಬಿಡೋಣ, ನಿಮ್ ಕಿಪ್ಪಿ ಮಿಸ್ ಇಂಡಿಯಾ.
ಅರೆ ಲೈಕ್ ಕರೋ, ಫಾಲೋ ಕರೋ.
ವಿಡಿಯೋನ ಕೊನೆ ತನಕ ನೋಡಿ ಎಂಜಾಯ್ ಮಾಡಿ. ಅಕ್ಕ, ಏನೇನ್ ಹೇಳ್ಬೇಡ, ಇವ್ನ್ ಗಂಡ ಅಲ್ಲ ಮೀ ಗಡ್ಡಪ್ಪ. ನಿಮ್ ರೀಲ್ಸು ನಮ್ ಗೋಳು ಕಣ. ಅಕ್ಕ, ಮನೆಗೆ ಹೋದ್ಮೇಲೆ ಗದೆ ತಗ ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡ್ತಾರೆ. ಫಸ್ಟ್ ಅವ್ನ್ ಪ್ಯಾಂಟಿ ಕಳಕ್ ಬಿಡು.
ಈ ಮರಕ್ಕೆ ಮಾತು ಬರಲ್ಲ, ಇದಕ್ಕೆ ಕಿವಿ ಇಲ್ಲ, ಕಣ್ಣಿಲ್ಲ, ಮೂಗಿಲ್ಲ.
ಗುರು, ಅದಕ್ಕೆ ಸಾಮಾನು ಇಲ್ಲ, ಇಲ್ಲಾಂದ್ರೆ ನಿಂಗೆ ದೆಂಗಿರೋದು.
ಅರೆ ಲೈಕ್ ಕರೋ, ಫಾಲೋ ಕರೋ.
ಸಾರಿ ಸಿಸ್ಟರ್ಸ್, ಇಂಥವ್ರನ್ನ ಬಿಟ್ರೆ ಹೆಚ್ಕೊಬಿಡ್ತಾರೆ, ರೋಸ್ಟ್ ಮಾಡ್ಬಿಡವ.
ನೀವು ಕರೆ ಮಾಡುತ್ತಿರುವ ಚಂದಾದಾರರು
ನಾಚಿಕೆ ಮನ ಮರ್ಯಾದೆ ಇಲ್ಲ, ಚಡ್ಡಿ ಹಾಕಿ ಕೂತವ್ರೆ.
ಕೂಡ ನಾಚಿ ನೀರಾಗೋಯ್ತು ನನ್ನ ತಳುಕು ಬಳುಕಿನೊಳಗೆ.
ಕಾಲ್ ನೋಡಿದ್ರೆ ಕೊಕ್ರೆ ಕಾಲಾಗವೆ, ತಳುಕು ಬಳುಕಂತೆ.
ಈ ತರ ಹೊಡ್ಕೋತೀರಲ್ಲ, ನಿಮಗ್ ಸ್ವಲ್ಪನೂ ನೋವಾಗಲ್ವಾ?
ನೀನೇನ್ ಮೊಲ ಹಚ್ಚಕೋತೀಯ? ಬಟ್ಟೆ ಸರಿಗಾಕು ಗುಂಡಮ್ಮ. ಲೈಕು ಫಾಲೋಗೋಸ್ಕರ ಬಟ್ಟೆ ಬಿಚ್ಕೊಂಡೆ ಕುಂದ್ಬಿಡ್ತೀರಾ ಕಿತ್ತೋ ಮುಂಡರ.
ಏನ್ರಿ ಇದು? ಅಯ್ಯೋ ಅಯ್ಯೋ, ಮುತ್ತು ಕೊಡೋದೇ ಕತೆ ಯಪ್ಪ.
ಕತೆ ಕತೆ. ಏನಾರು ಅಮ್ಮ ಗೀರ್ಸ ಬೋದ್ರೆ ಇವ ಅಮ್ಮ ಮಾತು ಇಬ್ಬದರೆಲ್ಲ ಬೋದು ಮಾನ ಕಳೀತಾಳ.
சூரிய பகவான் ஒளிமுகம் காண.
ಗಣೇಶನ ಮಣ್ಣನ್ ಕುಣ್ಸೋದ್ಕಿಂತ ಇಂಥವ್ರು ಕುಣಿಸ್ಬೇಕು, ತಗೊಂಡೋಗಿ ಮುಳುಗಿಸ್ಬಿಟ್ಟು ಅವ್ನ್ ಕೊಡ್ಬೇಕು, ದೇವ್ರಿಗೂ ಮರ್ಯಾದೆ ಕೊಡಲ್ಲ. ಸಾಹಸ ಸಿಂಹ ಅಲ್ಲ, ಗೆಂಡೆ ತಿಮ್ಮ. ಕಣ್ಣುಡು ಕಣ್ಣು ಹೆಂಗ್ ಬಿಡ್ತಾನ.
ಲೇ ಡಿ ಬಾಸ್, ಮಳೆ ಬರ್ತ ಡಿ ಬಾಸ್.
ಯಾರ ಬಗ್ಗೆ ಮಾತಾಡ್ತಿದ್ದೀನಿ ನನ್ನ ಪರಿಜ್ಞಾನ ಇದ್ದ ನಿಂಗ? ಪಟ್ಟಣಗೆರೆ ಸೆಡ್ ಹೆಸರು ಕೇಳಿದ್ಯಾ?
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮಲ್ಲು ಎಡಿಟರ್.
ಮಲ್ಲು ಎಡಿಟರ್ ಅವರೇ, ಏ ಕಡೆಯಿಂದ ಎಡಲ್ ತೆಗೆದು ಕುರ್ಸ್ಕೊಳ್ಳಿ, ನಮ್ದೇನ್ರ ಎಡಿಟ್ ಇದ್ರೆ ನಿಮ್ಗೆ ಹೇಳ್ತೀವಿ.
ಜಗ್ಗು ಮಹಾನ್ ಕಲಾವಿದ.
ನಿಮ್ಮ ಮನೆಯಲ್ಲಿ ಯಾರೂ ಇರಲ್ಲ, ನೀನೊಬ್ಬನೇ ಇರ್ತೀಯ ನೋಡು. ಆವಾಗ ನೀನು ಏನು ಮಾಡ್ತೀಯ? ಸತ್ಯ ಹೇಳು.
ಇದೆಲ್ಲ ಕೇಳಿದ್ರ ಪ್ರಪಂಚ.
ஹாய் ஃப்ரெண்ட்ஸ், நான் வந்து கொஞ்சம் கொஞ்சமாக பொம்பளை மாறிட்டுருக்கேன். இன்னும் முப்பத்தஞ்சு நாளில் வந்து நான் வந்து முழுசாக பொம்பளை மாறிவிட்டேன்னா அப்போ வந்து இந்த மீசையும் கீழே இருக்கிறதும் தானாக விழுந்துருமா. அப்போ வந்து நான் முழுசாக பொம்பளை மாறிடுவேன். அப்போ நீங்கள் யார் வேணால் எனக்கு கல்யாணம் பண்ணிக்கலாம், சரிங்களா? இப்போயே தாலி ரெடியாக வச்சுருக்கேன். உங்களுக்கு யாருக்கு என் மேலே ஆசை இருக்கோ வந்து என் கழுத்தில் தாலி கட்டி உங்கள் பொண்டாட்டி ஏற்றுக்கோங்க, சரிங்களா? இன்னும் முப்பத்தஞ்சு நாள் காத்துருங்க, சரியா? அது வரைக்கும் சலக்கு சலக்குன்னு அவசரப்படாதீங்க, சரியா?
ಹ್ಮ್. ನೋಡಿಲ್ಲ ಸ್ನೇಹಿತರೆ, ಇಂತಹ ಒಳ್ಳೆಯ ಉತ್ತಮವಾದಂತಹ ಕಾಮಿಡಿ ರೀಲ್ಸ್ಗಳನ್ನು ನಿಮ್ಮ ಮುಂದೆ ತರ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ ಅಂತ ನಿಮಗೆ ಕೇಳ್ತೇನೆ. ಧನ್ಯವಾದಗಳು, ನಮಸ್ಕಾರ.